Friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಒಂದು ಹೊಸ ಡಿಶ್ಶು, ನಾನು ಮನೆಯಲ್ಲಿ ಯಾವಾಗಲೂ ಮಾಡುವಂಥ ಡಿಶ್ನ ನಿಮಗೆ ತೋರಿಸ್ತಾ ಇದ್ದೀನಿ. Easy method sabudana rice pulao ಅಂತ ಎಲ್ಲರಿಗೂ ಭಾಳ ಇಷ್ಟ ಆಗುತ್ತೆ. ನೋಡಿ, ಸಬ್ಬಕ್ಕಿ ಈ ಥರ ಒಂದು 3 ಅವರ್ಸ್ ನೆನೆಸಿಟ್ಕೊಂಡ್ಬಿಡಿ. ಮತ್ತು ಆ ರೈಸು ರೆಡಿ ಮಾಡಿ ಇಟ್ಕೊಂಬಿಡಿ. ಅನ್ನನ ಸ್ವಲ್ಪ ಉದುರುದ್ರಾಗಿ ಮಾಡ್ಕೊಂಡಿದ್ರೆ ಒಳ್ಳೆಯದು. ಮತ್ತು ಇದಕ್ಕೆ ತರಕಾರಿ ನಿಮ್ಮಿಷ್ಟ, ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು. ಬೀನ್ಸು, ಕ್ಯಾಪ್ಸಿಕಮ್, ಕ್ಯಾರೆಟು, ಈರುಳ್ಳಿ ಸಣ್ಣ ಹೆಚ್ಕೊಂಡಿರೋದು, ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ. ಇದು ಪಲಾವ್ ಪೌಡ್ರ್ ಅಂತ ನಾನು ನಿಮ್ಗೆ ಹಿಂದೆ ನನ್ನ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದನ್ನು ಒಂದು 20 ಐಟಮ್ಗೂ ಜಾಸ್ತಿ ಹಾಕಿಬಿಟ್ಟು ನಾನು ಅದನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ರೆ ಈ ಥರದ್ದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಚಕ್ಕೆ, ಯಾಲಕ್ಕಿ, ಪಲಾವ್ ಎಲೆ, ಗೋಡಂಬಿ ಮತ್ತು ಹಸಿಮೆಣಸಿನ್ಕಾಯಿ ಕೆಂಪಾಗಿರೋದನ್ನು ಸೀಳಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಮತ್ತು ಕಡಲೆಕಾಯಿ ಬೀಜನ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿಗೆ ಯಾವಾಗಲೂ ಕಡಲೆಕಾಯಿ ಬೀಜ ತುಂಬ ಚೆನ್ನಾಗಿ ಹೊಂದುತ್ತೆ ಇದು, ಅದಕ್ಕೆ ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ನಿಂಬೆಹಣ್ಣು, ನಿಂಬೆ ರಸ ಅದು ಲಾಸ್ಟಲ್ಲಿ ಎಲ್ಲ ಆದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನೋಡಿ, ಇಷ್ಟು ಐಟಮ್ ಇದ್ದರೆ ಸೂಪರಾಗಿ ನಿಮಗೆ Sabudana Rice pulao ರೆಡಿ ಆಗಿಬಿಡತ್ತೆ. ಸಬ್ಬಕ್ಕಿ ಮೈಗೂ ಒಳ್ಳೆಯದು. ನೋಡಿ, ಇದು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಚಕ್ಕೆ, ಯಾಲಕ್ಕಿ, ಗೋಡಂಬಿ ಇದೆಲ್ಲನೂ ಹಾಕ್ಕೊಂಡ್ಬಿಡ್ತೀನಿ. ಇದೆಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನೆಲ್ಲ ಫಸ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಸ್ವಲ್ಪ ಹಿಂಗಿದಾದ್ಮೇಲೆ ಇದಕ್ಕೆ ಈರುಳ್ಳಿ ಹಾಕ್ತೀನಿ.
ಇದು ಈರುಳ್ಳಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಬಿಟ್ಬಿಡಿ ಇದನ್ನು. ಆಮೇಲೆ ಮತ್ತೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಬೋದು. ಈಗ ನಾನು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ಒಂದಾದ್ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಡು ಒಂಚೂರು ಹೀಗೆ ಕೈ ಆಡಿಸ್ತಾ ಇರಿ. ಈಗ ಬೀನ್ಸ್ ಹಾಕ್ತಾ ಇದ್ದೀನಿ. ಮತ್ತು ಕ್ಯಾರೆಟು, ಬಟಾಣಿ, ನಿಮ್ಮಿಷ್ಟ ಏನು ಬೇಕಾದರೂ, ತರಕಾರಿ ಏನು ಇದಿಲ್ಲ, ಯಾವ್ದು ಬೇಕಾದ್ರೂ ನೀವು ಇದಕ್ಕೆ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಅಷ್ಟೇ ಸ್ವಲ್ಪ ಬೇಯಬೇಕಲ್ವ, ಇದನ್ನು ಹಾಗೆ ಮುಚ್ಚಿಟ್ಬಿಟ್ಟು ನಾನು ಸ್ವಲ್ಪ ಬೇಯಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಈ ಥರ ಮುಚ್ಚಿಬಿಟ್ಟು ಇಟ್ಬಿಡಿ 5 ನಿಮಿಷ. ನೋಡಿ, ಇವಾಗ ಇದು ತರಕಾರಿ ಬೇಯ್ತಾ ಇದೆ ಅಲ್ವಾ. ಇವಾಗ ನಾನು ಕಡಲೆಕಾಯಿ ಬೀಜದ ಪುಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಒಂದೊಂದು ಹಾಕಿದಾಗಲೂ ನೀವು ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಉಪ್ಪು ಹಾಕ್ಬಿಡ್ತೀನಿ, ರುಚಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ, ಈ ಪಲಾವ್ ಪೌಡ್ರ್ ಹೇಳಿದ್ನಲ್ಲ, ಇದನ್ನು ಅಷ್ಟೇ 1-2 ಸ್ಪೂನ್ನಷ್ಟು ಹಾಕ್ತಾಯಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಸಾಮಾನು ಜೋಡಿಸ್ಕೊಂಡ್ಬಿಟ್ರೆ ನಿಮ್ಗೇನು ಫಾಸ್ಟ್ ಆಗಿಬಿಡುತ್ತೆ ಇದು. ಮತ್ತು ಇದು ತಿನ್ನೋಕ್ಕೆ ಸ್ವಲ್ಪ ಬೇರೆ ಥರ ಟೇಸ್ಟ್ ಇರೋದ್ರಿಂದ, ಒಂದೇ ಥರ ಪಲಾವ್ ಮಾಡ್ತಾ ಇರ್ತೀವಲ್ವ, ಅದ್ರ ಬದಲು ಇದು ಬೇರೆ ಥರ ಚೆನ್ನಾಗಿರುತ್ತೆ. ಇದು ಒಂಥರ ಟೇಸ್ಟು ಕೂಡ ಸಪ್ರೇಟಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಇದು ಹಾಕಿದ್ದಾದಮೇಲೆ ಈ ಸಬ್ಬಕ್ಕಿ ಇತ್ತಲ್ವ, ಇದನ್ನು ಇದು ಅಷ್ಟೇ ನಿಧಾನಕ್ಕೆ ಕಲಿಸ್ತಾ ಇದ್ದರೆ ತುಂಬಾ ಅದು ಚೆನ್ನಾಗಿ ಬೆಂದು ಬೇಯುತ್ತೆ. ಮತ್ತು ಉಪ್ಪು ಎಲ್ಲ ಅದಕ್ಕೆ ಸೇರಿಕೊಂಡು ತಿನ್ನೋಕ್ಕೆ ಭಾಳ ಚೆನ್ನಾಗಿರುತ್ತೆ ಇದು. ನೀರೆಲ್ಲ ಏನು ಬೇಡ, ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಹೀಗೆ ಕಲಿಸ್ತಾ ಇರಿ. ಹೀಗೇನೆ ಇಷ್ಟೇ ಕೂಡ ಮಾಡ್ಕೊಂಡು ತಿನ್ಬೋದು. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ವೆರೈಟಿ ಅಂತ ಹೇಳಿಬಿಟ್ಟು ನಾನು ರೈಸ್ ಸೇರಿಸಿ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಬರೀ ಸಾಬುದಾನ ಪಲಾವ್ ಅಂತಲೂ ನೀವು ಈ ಥರ ಮಾಡಿ ಅದು ಕೂಡ ಸರ್ವ್ ಮಾಡ್ಬೋದು.
ಉಪವಾಸಗಳು ಕೂಡ ಇದು ಸಬ್ಬಕ್ಕಿ ತಿಂತಾರೆ ತುಂಬ ಜನ. ಅವರು ಬೇರೆದು ಇದೆಲ್ಲ ನಾನು ಬೇರೆ ಬೇರೆ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿದ್ನಲ್ಲ, ಅದನ್ನೆಲ್ಲ ಬಿಟ್ಬಿಟ್ಟು ಉಪವಾಸಕ್ಕೆ ಏನು ಬೇಕನ್ಸುತ್ತೋ ಅದನ್ನು ಹಾಕ್ಕೊಂಡು ಕೂಡ ಈ ಥರ ಮಾಡಿಕೊಂಡು ತಿನ್ಬೋದು. ನೋಡಿ, ಹೀಗೆ ಮಾಡ್ತಾ ಇದ್ದರೆ ಅದು ಚೆನ್ನಾಗಿ ಒಂಥರ ಬೇಯುತ್ತೆ. ಸುಮಾರು ಒಂದು 10 ನಿಮಿಷ ಇದನ್ನು ಈ ಥರ ನೀವು ಮಾಡೋದು ತುಂಬ ಒಳ್ಳೆಯದು. ನಿಮ್ಗೆ ಗೊತ್ತಾಗುತ್ತೆ, ಅದು ಕಲರ್ ಚೇಂಜ್ ಆಗುತ್ತೆ, ಒಂದು ಸ್ವಲ್ಪ ಸ್ವಲ್ಪ ಬೆಂದ ಹಾಗೆ ಚೇಂಜ್ ಆಗುತ್ತೆ. ಎಷ್ಟು ಚೆನ್ನಾಗಿ ನಾ ಹೇಳಿದೆ ಅಲ್ವಾ ಆವಾಗಲೇ, ನೀವು ಈ ಥರನೂ ಕೂಡ ಮಾಡಿಕೊಂಡು ಅದನ್ನು ಒಂದು ಡಿಶ್ ಥರನೇ ನೀವು ಬರೀ ಸಾಬುದಾನ ಪಲಾವ್ ಅಂತಲೇ ಮಾಡ್ಬೋದು. ನೋಡಿ, ಇವಾಗ ಇದನ್ನು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ಬಿಡ್ತಾಯಿದ್ದೀನಿ. ಮತ್ತು ರೈಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಬಿಟ್ಟು ಇದಕ್ಕೆ ಕಲಿಸ್ತೀನಿ. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ, ಮತ್ತು ತಿನ್ನುವಾಗಂತೂ ಟೇಸ್ಟ್ ಒಂಥರ ಸಪ್ರೇಟು ಬೇರೆ ಟೈಪ್ ಅನಿಸುತ್ತೆ. ಮಾಮೂಲಿ ಪಲಾವ್ಗಿಂತನೂ ಬೇರೆ ಟೈಪ್ ಅನಿಸುತ್ತೆ ನೋಡಿ. ಎಲ್ಲ ಕಡೆ ಕಲ್ತ್ಕೊಳ್ಳಿ ಅಂತ ಹೇಳಿ ರೈಸು ನಾನು ಸಾಬುದಾನನ 2 ಕಪ್ ನೆನೆಸಿದ್ದೆ, ಅದೇ ಥರ 2 ಕಪ್ ರೈಸು ಮಾಡ್ಕೊಂಡಿದ್ದೀನಿ. ನೋಡಿ, easy method sabudana rice pulao ready ಮಾಡಿದ್ದೀನಿ. ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಕುಕ್ಕರಲ್ಲೇನೂ ಮಾಡಲಿಲ್ಲ, ಅದೇ ಥರ ಬಾಣಲಿಯಲ್ಲಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಸಾಬುದಾನ ಹಾಕ್ಕೊಂಡು ಒಂದು 3 ಅವರ್ಸ್ ನೆನೆಸಿಟ್ಟಿದ್ದೆ ಅದನ್ನಷ್ಟೇ. ಅದಕ್ಕೆ ರೈಸ್ ಮಿಕ್ಸ್ ಮಾಡಿ ಕಲಸಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ತಿಂದವರಂತೂ ನಿಜವಾಗ್ಲೂ ವಾ ಅಂತ ಹೇಳೇ ಹೇಳ್ತಾರೆ. ಅದರಿಂದ ಈ ಸೂಪರ್ ಆಗಿರೋ ಈಸಿ ಮೆಥಡ್ Sabudana Rice pulao ಮಾಡ್ತೀರಲ್ವಾ ಫ್ರೆಂಡ್ಸ್ ನೀವು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದು ನಿಂಬೆಹಣ್ಣು ನಾನು ಸೈಡಲ್ಲಿ ಕೊಡ್ತಾ ಇದ್ದೀನಿ. ಇದಕ್ಕೆ ಸಾಧಾರಣ ಮೊಸರದ್ದು ರಾಯ್ತ ಎಲ್ಲ ಮಾಡೋದಕ್ಕಿಂತ ಏನಾದರೂ ಸಾಂಬಾರು, ಸಾಸು ಈ ಥರದ್ರ ಜೊತೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ನಿಂಬೆಹಣ್ಣು ಜೊತೆಯಲ್ಲಿ ಇಟ್ಟುಬಿಡಿ, ಬೇಕಾದವರು ಅದನ್ನು ಹಾಕ್ಕೊಳ್ಬೋದು. ಇಲ್ಲಾದ್ರೇನು ಕೂಡ ಇದರ ಟೇಸ್ಟು ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ಅಲ್ಲೂ ನೋಡ್ಬೋದು. ನಮಸ್ಕಾರ.